ಸ್ನೇಹಿತರೆ, ನಂದಾಸ್ ನಾಲೆಜ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಪೂರ್ವಕಾಲದಲ್ಲಿದ್ದ ಕೆಲವು ಸಿದ್ಧಿ ಪುರುಷರು ಭವಿಷ್ಯತ್ತಿನಲ್ಲಿ ನಡೆಯುವ ಕೆಲವು ಘಟನೆಗಳನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಹೇಳ್ತಾ ಇದ್ರು. ಅಂಥವರಲ್ಲಿ ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ಪ್ರಪಂಚದಲ್ಲಿ ಯಾವುದಾದರೂ ವಿಚಿತ್ರ ಘಟನೆ ಅಥವಾ ನಮ್ಮ ಊಹೆಗೂ ಸಿಗದೇ ಇರುವ ಕೆಲವು ಸಂಘಟನೆ ನಡೆದಾಗ ನಮಗೆ ಈ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬರೆದ ಕಾಲಜ್ಞಾನ ನೆನಪಾಗುತ್ತೆ. ಕಲಿಯುಗ ಅಂತ್ಯ ಆಗುವವರೆಗೂ ನಮ್ಮ ಪ್ರಪಂಚದಲ್ಲಿ ನಡೆಯುವ ಕೆಲವು ಚಿತ್ರ ವಿಚಿತ್ರ ಘಟನೆಗಳನ್ನು ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ ಎಂದು ಹೇಳಲಾಗುತ್ತೆ. ಹಾಗಾದರೆ ಕಾಲಜ್ಞಾನದಲ್ಲಿ ಭವಿಷ್ಯದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಏನಂತ ಬರೆದಿದ್ದಾರೆ? ಇಷ್ಟಕ್ಕೂ ಈ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಯಾರು? ಇವರ ಬರೆದ ಕಾಲಜ್ಞಾನಕ್ಕೆ ಜನ ಇಷ್ಟೊಂದು ಮಹತ್ವ ಕೊಡ್ತಾ ಇರೋದು ಯಾಕೆ? ಕಾಲಜ್ಞಾನದಲ್ಲಿ ಬರೆದ ಹಾಗೆ ಎಲ್ಲ ಘಟನೆಗಳು ನಡೆದವ ಅಥವಾ ಮುಂದಕ್ಕೆ ನಡೀತವ, ಇಲ್ಲಾಂದ್ರೆ ಕಾಲಜ್ಞಾನನೇ ಸುಳ್ಳ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸ್ನೇಹಿತರೆ, ನೀವೇ ನನ್ನ ಚಾನಲ್ ಮೊದಲ ಸಲ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಜನನ ಬಗ್ಗೆ ಹೇಳಬೇಕಂದ್ರೆ, ಪರಿಪೂರ್ಣಯ್ಯಾಚಾರಿ ಮತ್ತು ಪ್ರಕೃತಾಂಬ ದಂಪತಿಗಳಿಗೆ ಮದುವೆಯಾದ ಮೇಲೆ ತುಂಬ ವರ್ಷಗಳ ಕಾಲ ಮಕ್ಕಳಿರೋದಿಲ್ಲ. ಆಗ ಅವರು ಸಂತಾನ ಪ್ರಾಪ್ತಿಗೋಸ್ಕರ ಕಾಶಿಗೆ ಪಾದಯಾತ್ರೆ ಮಾಡ್ತಾರೆ. ಕಾಶಿ ಯಾತ್ರೆ ಮುಗಿಸಿಕೊಂಡು ವಾಪಸ್ ಬರುವಾಗ ಪಕ್ಕದಲ್ಲೇ ಇದ್ದ ಅತ್ರಿ ಮಹಾಮುನಿಗಳ ಆಶ್ರಮದಲ್ಲಿ ಕೆಲವು ದಿನಗಳ ಕಾಲ ಆಶ್ರಯ ಪಡೆದುಕೊಳ್ತಾರೆ. ಆಶ್ರಮದಲ್ಲಿದ್ದ ಸಂದರ್ಭದಲ್ಲೇ ಪ್ರಕೃತಾಂಬ ಅವರು ಗರ್ಭಿಣಿ ಆಗ್ತಾರೆ. 9 ತಿಂಗಳ ನಂತರ ಅವರು ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. ಆ ಮಗುವೇ ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಮಗು ಹುಟ್ಟಿದ ಖುಷಿ ಆ ದಂಪತಿಗಳಿಗೆ ತುಂಬ ದಿನ ಇರೋದಿಲ್ಲ. ಯಾಕೆ ಅಂದರೆ ಮಗು ಹುಟ್ಟಿದ ಕೆಲವೇ ದಿನಗಳಲ್ಲಿ ಮಗುವಿನ ತಂದೆ ಪರಿಪೂರ್ಣಯ್ಯಾಚಾರಿಗಳು ಅನಾರೋಗ್ಯದಿಂದ ಮರಣ ಹೊಂದುತ್ತಾರೆ. ನಂತರ ಪ್ರಕೃತಾಂಬ ಅವರು ತನ್ನ ಮಗುವಿನ ಜೊತೆಯಲ್ಲಿ ಅದೇ ಆಶ್ರಮದಲ್ಲಿ ಇದ್ದು ಬಿಡ್ತಾರೆ. ಕೆಲವು ತಿಂಗಳುಗಳ ನಂತರ ಪ್ರಕೃತಾಂಬ ಅವರು ಸಹ ಮರಣ ಹೊಂದುತ್ತಾರೆ. ಹೀಗೆ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥರಾಗ್ತಾರೆ. ಮತ್ತೊಂದು ಕಡೆ ವೀರಭೋಜಯ್ಯಾಚಾರಿ ಮತ್ತು ವೀರಪಾಪಮ್ಮ ಎಂಬ ದಂಪತಿಗಳು ಸಹ ಸಂತಾನ ಪ್ರಾಪ್ತಿಗೋಸ್ಕರ ಕಾಶಿ ಯಾತ್ರೆಗೆ ಬರ್ತಾರೆ. ಕಾಶಿ ಯಾತ್ರೆ ಮುಗಿಸಿಕೊಂಡು ಇವರು ಸಹ ಈ ಅತ್ರಿ ಮಹಾಮುನಿಗಳ ಆಶ್ರಮಕ್ಕೆ ಬರ್ತಾರೆ. ಆಶ್ರಮದಲ್ಲಿದ್ದ ಮಹರ್ಷಿಗಳ ಜೊತೆಯಲ್ಲಿ ಈ ದಂಪತಿಗಳು ನಮಗೆ ಮದುವೆ ಆಗಿ ತುಂಬ ವರ್ಷಗಳಾದರೂ ಮಕ್ಕಳಾಗಲಿಲ್ಲ ಎಂದು ನೋವಿನಿಂದ ಮಹರ್ಷಿಗಳಿಗೆ ಹೇಳ್ತಾರೆ. ಆಗ ಮಹರ್ಷಿಗಳು ವೀರಬ್ರಹ್ಮೇಂದ್ರ ಎಂಬ ಮಗುವನ್ನು ತೋರಿಸಿ, ಈ ಮಗನನ್ನು ನೀವು ದತ್ತತೆ ಪಡೆಯಿರಿ, ಪರಮಶಿವನ ಆಶೀರ್ವಾದದಿಂದ ಜನಿಸಿದ ಮಗು ಇದು, ಮುಂದೆ ಈ ಮಗು ಲೋಕ ಕಲ್ಯಾಣಕ್ಕೆ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೆ, ಕಾರಣ ಜನ್ಮನು ಈ ಮಗು ಎಂದು ಹೇಳಿ ಆ ಮಹರ್ಷಿಗಳು ಈ ಮಗುವನ್ನು ಆ ದಂಪತಿಗಳ ಜೊತೆಯಲ್ಲಿ ಕಳಿಸಿಕೊಡ್ತಾರೆ. ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ದಂಪತಿಗಳ ಜೊತೆಯಲ್ಲಿ ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಸಮೀಪದ ಸ್ಕಂದಗಿರಿ ಪರ್ವತದ ಕೆಳಗಡೆ ಇರುವ ಕಲವರ ಎಂಬ ಹಳ್ಳಿಯಲ್ಲಿ ತಮ್ಮ ಬಾಲ್ಯವನ್ನು ಕಳೀತಾರೆ.
ವೀರಬ್ರಹ್ಮೇಂದ್ರ ಸ್ವಾಮಿಗಳು 10ನೇ ವಯಸ್ಸಿನಲ್ಲಿರುವಾಗ ಅವರನ್ನು ಬೆಳೆಸಿದ ತಂದೆ ವೀರಭೋಜಯ್ಯಾಚಾರ್ಯಗಳು ಹಠಾತ್ವಾಗಿ ಮರಣ ಹೊಂದ್ತಾರೆ. ಇವರ ತಂದೆ ಮರಣ ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ದೇಶ ಪರ್ಯಟನೆ ಮಾಡಬೇಕೆಂದು ನಿರ್ಧಾರ ಮಾಡಿಕೊಳ್ತಾರೆ. ಆದರೆ ಇದಕ್ಕೆ ಅವರ ತಾಯಿ ವೀರಪಾಪಮ್ಮ ಒಪ್ಪಿಕೊಳ್ಳೋದಿಲ್ಲ. ಗಂಡನನ್ನು ಕಳೆದುಕೊಂಡಿದ್ದ ವೀರಪಾಪಮ್ಮ ಮಗನನ್ನು ಸಹ ಕಳೆದುಕೊಳ್ಳಲು ಇಷ್ಟಪಡೋದಿಲ್ಲ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತನ್ನ ತಾಯಿಗೆ ಜ್ಞಾನ ಬೋಧನೆ ಮಾಡ್ತಾರೆ. ಮಾತೆ, ಸಂಬಂಧಗಳು ಮೋಕ್ಷಕ್ಕೆ ಕಂಟಕ, ಅವುಗಳನ್ನು ಬಿಟ್ಟು ಬಿಡು ತಾಯಿ. ಮಾನವನ ಶರೀರ ಪಂಚಭೂತಗಳಾದ ಗಾಳಿ, ನೀರು, ಆಕಾಶ, ಅಗ್ನಿ, ಭೂಮಿಯಿಂದ ತಯಾರಾಗಿದೆ. ಪ್ರಕೃತಿಯ ಜೊತೆಯಲ್ಲಿ ನಮ್ಮ ಕಣ್ಣು, ಬೆರಳು, ಚರ್ಮ, ಮೂಗು, ಬಾಯಿ ಎಂಬ 5 ಜ್ಞಾನೇಂದ್ರಿಯಗಳು ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದಾವೆ. ಇವುಗಳ ಮೂಲಕವೇ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕು. ಇವುಗಳಿಂದಲೇ ನಾನು ಎಂಬ ಅಹಂ ಹುಟ್ಟುತ್ತದೆ. ಆತ್ಮ ಸಾಕ್ಷಿಯಾಗಿ ಮಾತ್ರ ಇರ್ತದೆ. ಬುದ್ಧಿ ಮನುಷ್ಯನನ್ನು ನಡೆಸ್ತದೆ, ಬುದ್ಧಿಯನ್ನು ಕರ್ಮ ಫಲಿತ ನಡೆಸ್ತದೆ. ಆದ್ದರಿಂದಲೇ ಕರ್ಮದಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಈ ವಿಷಯವನ್ನು ತಿಳಿದುಕೊಂಡು ಯಾರು ಪರಬ್ರಹ್ಮನನ್ನು ಪೂಜೆ ಮಾಡ್ತಾರೋ ಅವರಿಗೆ ಮೋಕ್ಷ ಸಿಗುತ್ತೆ ಎಂದು ಇನ್ನೂ ಕೆಲವು ವಿಚಾರಗಳನ್ನು ಹೇಳಿ ತನ್ನ ತಾಯಿಯ ಆಶೀರ್ವಾದ ಪಡೆದುಕೊಂಡು ತನ್ನ 10ನೇ ವಯಸ್ಸಿನಲ್ಲಿ ದೇಶ ಪರ್ಯಟನೆ ಮಾಡಲು ಹೋಗ್ತಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಸುಮಾರು 7 ವರ್ಷಗಳ ಕಾಲದಲ್ಲಿ ದೇಶದ ವಿವಿಧ ಕಡೆ ಸುತ್ತಿ ದೇಶ ಪರ್ಯಟನೆ ಮಾಡಿದ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ 17ನೇ ವಯಸ್ಸಿನಲ್ಲಿ ಆಂಧ್ರ ಪ್ರದೇಶದಲ್ಲಿರುವ ಬನಗಾನಪಲ್ಲಿ ಎಂಬ ಊರಿಗೆ ಬರ್ತಾರೆ. ಅಲ್ಲಿ ಒಂದು ಮನೆಯ ಮುಂದೆ ಜಗುಲಿನ ಮೇಲೆ ರಾತ್ರಿ ನಿದ್ದೆ ಮಾಡ್ತಾರೆ. ಬೆಳಿಗ್ಗೆ ಆ ಮನೆಯ ಯಜಮಾನಿ ಅಚ್ಚಮಾಂಬ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನು ನೋಡಿ, ಯಾರು ನೀವು, ಇಲ್ಲಿ ಯಾಕೆ ಮಲಗಿದ್ದೀರಾ ಎಂದು ಕೇಳ್ತಾರೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ನನಗೆ ಯಾರೂ ಇಲ್ಲ, ನಿಮ್ಮ ಮನೆಯಲ್ಲಿ ಏನಾದರೂ ಕೆಲಸ ಕೊಟ್ಟರೆ ಮಾಡಿಕೊಳ್ಳುತ್ತೇನೆ ಎಂದು ಕೇಳ್ತಾರೆ. ಆಗ ಅಚ್ಚಮಾಂಬ ಅವರು ತಮ್ಮ ಮನೆಯಲ್ಲಿ ಹಸುಗಳನ್ನು ಮೇಯಿಸುವ ಕೆಲಸ ಕೊಡ್ತಾರೆ. ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಪ್ರತಿದಿನ ಹಸುಗಳನ್ನು ಮೇಯಿಸಲು ರವಲಕೊಂಡ ಎಂಬ ಜಾಗಕ್ಕೆ ಹೋಗ್ತಾರೆ. ಅಲ್ಲೇ ಹಸುಗಳನ್ನು ಹುಲ್ಲು ಮೇಯಿಸಲು ಬಿಟ್ಟು ಪಕ್ಕದಲ್ಲೇ ಇದ್ದ ಒಂದು ಗುಹೆಯ ಒಳಗಡೆ ತಾಳೆಗರಿಯ ಮೇಲೆ ಕಾಲಜ್ಞಾನವನ್ನು ಬರೆಯಲು ಪ್ರಾರಂಭ ಮಾಡ್ತಾರೆ. ಇಷ್ಟ ಚಿಕ್ಕ ವಯಸ್ಸಿನಲ್ಲಿ ಕಾಲಜ್ಞಾನವನ್ನು ಬರೆಯುವುದನ್ನು ನೋಡಿದ ಜೊತೆಯಲ್ಲೇ ಇದ್ದ ಹುಡುಗರು ಈ ವಿಷಯವನ್ನು ಅಚ್ಚಮಾಂಬ ಅವರಿಗೆ ಹೇಳ್ತಾರೆ. ಅಚ್ಚಮಾಂಬ ಅವರು ಅಲ್ಲಿ ಬಂದು ನೋಡಿದಾಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ವಿರಾಟ ಸ್ವರೂಪವಾಗಿ ಕಾಲಜ್ಞಾನವನ್ನು ಬರಿತಾ ಇರ್ತಾರೆ. ಇದನ್ನು ನೋಡಿದ ಅಚ್ಚಮಾಂಬ ಅವರು ನಿಬ್ಬೆರಗಾಗ್ತಾರೆ. ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳ ದಿವ್ಯ ಶಕ್ತಿಗಳನ್ನು ಅರ್ಥ ಮಾಡಿಕೊಂಡ ಅಚ್ಚಮಾಂಬ ಅವರು ತನ್ನ ಮನೆಯ ಪ್ರಾಂಗಣದಲ್ಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಪಸ್ಸು ಮಾಡಲು ಒಂದು ಮಠವನ್ನು ನಿರ್ಮಾಣ ಮಾಡ್ತಾರೆ. ಆ ಮಠದಲ್ಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಜೀವನದಲ್ಲಿ ತಾಳೆಗರಿ ಮೇಲೆ 14,000 ಕಾಲಜ್ಞಾನಗಳನ್ನು ಬರೆದು ಅವುಗಳನ್ನು ಇದೇ ಮಠದ ಮಣ್ಣಿನ ಕೆಳಗಡೆ ಹೂತಾಕಿ ಅದರ ಮೇಲೆ ಒಂದು ಹುಣಸೆ ಮರವನ್ನು ನೆಡ್ತಾರೆ. ಇನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮಹಿಮೆ ಬಗ್ಗೆ ಹೇಳ್ಬೇಕಂದ್ರೆ, ಅಚ್ಚಮಾಂಬ ಅವರ ಮಗ ಹುಟ್ಟಿನಿಂದಲೇ ಕುರುಡಾಗಿರ್ತಾನೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ಮಗುವಿಗೆ ಕಣ್ಣುಗಳು ಬರುವ ಹಾಗೆ ಮಾಡ್ತಾರೆ. ಹಾಗೆ ಹೈದರಾಬಾದ್ ನವಾಬರು ತಂದ ಮಾಂಸದ ತಟ್ಟೆಯನ್ನು ಹಣ್ಣುಗಳಾಗಿ ಪರಿವರ್ತನೆ ಮಾಡ್ತಾರೆ. ಅದೇ ಥರ ಮಡಿಕೆಯಲ್ಲಿದ್ದ ನೀರಿನಿಂದ ದೀಪಗಳನ್ನು ಹಚ್ಚುತ್ತಾರೆ. ಒಂದು ಸಲ ಕಾಡಿನಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸಂಚಾರ ಮಾಡುವಾಗ ಹಿಡಿಂಬ ಎಂಬ ರಾಕ್ಷಸಿಯವರನ್ನು ಅಡ್ಡಗಟ್ಟಿ ಸ್ವಾಮಿಯ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಾನೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ರಾಕ್ಷಸನನ್ನು ತಡೆದು ತಮ್ಮ ದಿವ್ಯ ದೃಷ್ಟಿಯಿಂದ ರಾಕ್ಷಸನನ್ನು ನೋಡಿದಾಗ ಆ ರಾಕ್ಷಸನಿಗೆ ಒಂದು ಹೆಣ್ಣು ನೀನು ರಾಕ್ಷಸನಾಗಿ ಬಾಳು ಎಂಬ ಶಾಪ ಹಾಕಿರ್ತಾಳೆ. ಈ ವಿಷಯವನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದುಕೊಂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ರಾಕ್ಷಸನಿಗೆ ಶಾಪದಿಂದ ವಿಮೋಚನೆ ಮಾಡಿ ಮನುಷ್ಯನನ್ನಾಗಿ ಪರಿವರ್ತನೆ ಮಾಡಿ ಕಳಿಸ್ತಾರೆ. ಅದೇ ಥರ ಒಬ್ಬ ಯುವಕನಿಗೆ ಕುಷ್ಠರೋಗ ಬಂದಿದ್ದರೆ ಆ ಕುಷ್ಠರೋಗ ವಾಸಿ ಮಾಡಿ ಯುವಕನನ್ನು ಕಾಪಾಡ್ತಾರೆ. ಇದೇ ಥರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇನ್ನೂ ಹಲವು ಮಹಿಮೆಗಳನ್ನು ಮಾಡಿ ತೋರಿಸ್ತಾರೆ. ನಂತರ ಶಿವಕೋಟಯ್ಯ ಚಾರಿ ಎಂಬ ಬ್ರಾಹ್ಮಣನ ಮಗಳನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮದುವೆ ಆಗ್ತಾರೆ. ಇವರಿಗೆ 6 ಜನ ಮಕ್ಕಳು ಸಂತಾನವಾಗ್ತಾರೆ. ಮದುವೆ ಆದ ನಂತರ ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳು ದೇಶ ಪರ್ಯಟನೆ ಮಾಡಿ ತಮ್ಮ ಮಹಿಮೆಗಳಿಂದ ಜನರನ್ನು ಕಾಪಾಡ್ತಾರೆ. ಅವರಿಗೆ ಜ್ಞಾನ ಬೋಧನೆ ಸಹ ಮಾಡ್ತಾರೆ. ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸಜೀವ ಸಮಾಧಿ ಆಗ್ತಾರೆ. ಸಜೀವ ಸಮಾಧಿ ಎಂದರೆ ಬದುಕಿರುವಾಗಲೇ ಸಮಾಧಿಯ ಒಳಗಡೆ ಹೋಗುವುದು. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದ ಕಾಲಜ್ಞಾನವನ್ನು ಹಿಂದೂಗಳು ಪರಮ ಪವಿತ್ರವಾಗಿ ಭಾವಿಸ್ತಾರೆ. ಕಾಲಜ್ಞಾನ ಏನು ಅಂದರೆ ಭವಿಷ್ಯತ್ತಿನಲ್ಲಿ ನಡೆಯುವ ಕೆಲವು ಘಟನೆಗಳನ್ನು ಇವರು ಮೊದಲೇ ಊಹೆ ಮಾಡಿ ಬರೆದಿರ್ತಾರೆ. ಅದನ್ನೇ ಕಾಲಜ್ಞಾನ ಎನ್ನೋದು. ಹಾಗಾದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಜ್ಞಾನದಲ್ಲಿ ಭವಿಷ್ಯತ್ತಿನಲ್ಲಿ ನಡೆಯುವ ಯಾವ ಯಾವ ಘಟನೆಗಳ ಬಗ್ಗೆ ಬರೆದಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ, ಶನಿಗ್ರಹ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ತುಂಬ ಜನ ಸತ್ತು ಹೋಗ್ತಾರೆ ಎಂದು ಬರೆದಿದ್ದಾರೆ. ನಮ್ಮ ಪಂಚಾಂಗದ ಪ್ರಕಾರ ಶನಿಗ್ರಹ ಯಾವುದಾದರೂ ಒಂದು ರಾಶಿಯಲ್ಲಿ ಪ್ರವೇಶ ಮಾಡಿದರೆ ಅದರ ಪ್ರಭಾವ ಸುಮಾರು 2.5 ವರ್ಷಗಳ ಕಾಲ ಇರ್ತದಂತೆ. ಶನಿಗ್ರಹ 1913ರಲ್ಲಿ ಮೊದಲನೇ ಸಲ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡ್ತದೆ. 1913ನೇ ವರ್ಷ ಮೊದಲನೇ ಮಹಾಯುದ್ಧ ಶುರುವಾಗಲು ಕಾರಣವಾಗ್ತದೆ. ಅಂದರೆ 1914ರಲ್ಲಿ ನಡೆದ ಮೊದಲನೇ ಮಹಾಯುದ್ಧ ಗಲಾಟೆ ಶುರುವಾಗಿದ್ದು 1913ರಲ್ಲೇ. ಆಸ್ಟ್ರಿಯಾ ಹಂಗೇರಿಗಳ ನಡುವೆ 1913ರಲ್ಲಿ ನಡೆದ ಗಲಾಟೆ 1914ರಲ್ಲಿ ಮೊದಲನೇ ಮಹಾಯುದ್ಧವಾಗ್ತದೆ. ಆ ಯುದ್ಧದಲ್ಲಿ ಸುಮಾರು 3,40,00,000 ಜನ ಸತ್ತು ಹೋಗ್ತಾರೆ. ಅದೇ ಥರ 1943ರಲ್ಲಿ ಸಹ ಶನಿಗ್ರಹ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡುತ್ತದೆ. 1943ರಲ್ಲಿ ಸಹ ನಡೆದ ಎರಡನೇ ಮಹಾಯುದ್ಧದಲ್ಲಿ ಸಹ ಲಕ್ಷಾಂತರ ಜನ ಸತ್ತು ಹೋಗ್ತಾರೆ. 2003ರಲ್ಲಿ ಸಹ ಶನಿಗ್ರಹ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡ್ತದೆ. 2003ರಲ್ಲಿ ಇರಾನ್ನಲ್ಲಿ ಭೂಕಂಪ ಬಂದು ಸುಮಾರು 30,000 ಪ್ರಜೆಗಳು ಸತ್ತು ಹೋಗ್ತಾರೆ. ಅದೇ ಥರ 2004ರಲ್ಲಿ ಬಂದ ಬಾಕ್ಸಿಂಗ್ ಡೇ ಸುನಾಮಿಯಲ್ಲಿ ಸುಮಾರು 2.5 ಲಕ್ಷ ಜನ ಸತ್ತು ಹೋಗ್ತಾರೆ. ಈ ಸಾವುಗಳೆಲ್ಲ ಶನಿಗ್ರಹ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡಿದಾಗೆ ಆಗ್ತವೆ. ಎರಡನೆಯದು, ಕಾಶಿ ಪಟ್ಟಣದಲ್ಲಿರುವ ದೇವಸ್ಥಾನವನ್ನು 40 ದಿನಗಳ ಕಾಲ ಮುಚ್ಚಿ ಹಾಕ್ತಾರೆ ಎಂದು ಬರೆದಿದ್ದಾರೆ. ಇದು ಹೇಗೆ ನಿಜವಾಯಿತಂದರೆ 1910, 1912ರಲ್ಲಿ ಗಂಗೆ ನದಿಯಲ್ಲಿ ಭೀಕರ ಪ್ರವಾಹ ಬರ್ತದೆ. ಆ ಸಮಯದಲ್ಲಿ ಕಾಲರ ರೋಗ ಸಹ ವ್ಯಾಪಕವಾಗಿ ಹರಡ್ತದಂತೆ. ಇಂಥ ಸಂದರ್ಭದಲ್ಲಿ ಕಾಶಿಯನ್ನು ನೋಡಲು ಭಕ್ತರು ಯಾರೂ ಸಹ ಹೋಗುವುದಿಲ್ಲ.
ಆಗ ಕಾಶಿ ದೇವಸ್ಥಾನವನ್ನು 40 ದಿನಗಳ ಕಾಲ ಮುಚ್ಚುತ್ತಾರಂತೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದ ಕಾಲಜ್ಞಾನ ಈ ಥರವಾಗಿ ನಿಜವಾಯಿತು. ನಂಬರ್ 3, ರಾಜಪಾಲನೆ ನಶಿಸಿ ಹೋಗಿ ಪ್ರಜೆಗಳ ಪಾಲನೆ ಬರುತ್ತೆ ಎಂದು ಬರೆದಿದ್ದಾರೆ. ಅಂದರೆ ಸುಮಾರು ವರ್ಷಗಳ ಹಿಂದೆ ರಾಜರ ಆಡಳಿತ ಇತ್ತು, ಈಗ ರಾಜಾಡಳಿತ ಇಲ್ಲ. ಪ್ರಜೆಗಳು ಓಟು ಹಾಕಿ ತಮ್ಮ ನಾಯಕರನ್ನು ಆಯ್ಕೆ ಮಾಡಿಕೊಳ್ತಾರೆ. ಈ ವಿಷಯವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು ಎಂದು ಹೇಳಲಾಗುತ್ತೆ. ನಂಬರ್ 4, ಆಕಾಶದಲ್ಲಿ ಹಾರುವ ಹಕ್ಕಿಗಳು ನೆಲಸಮವಾಗಿ ಜನರು ಸಾಯ್ತಾರೆ ಎಂದು ಬರೆದಿದ್ದಾರೆ. ಆಕಾಶದಲ್ಲಿ ಹಾರುವ ಹಕ್ಕಿಗಳೆಂದರೆ ವಿಮಾನಗಳು. ವಿಮಾನಗಳು ಆಗಾಗ ಅಪಘಾತವಾಗಿ ನೆಲದ ಮೇಲೆ ಬೀಳ್ತಾನೆ ಇರ್ತವೆ. ಆಗ ಅಪಘಾತದಲ್ಲಿ ನೂರಾರು ಜನ ಸತ್ತು ಹೋಗ್ತಾರೆ. ಈ ವಿಷಯವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು. ನಂಬರ್ 5, ಬ್ರಾಹ್ಮಣರ ಅಗ್ರಹಾರಗಳು ನಶಿಸಿ ಹೋಗ್ತವೆ ಎಂದು ಬರೆದಿದ್ದಾರೆ. ಸುಮಾರು 100 ವರ್ಷಗಳ ಹಿಂದೆ ನೋಡಿಕೊಂಡರೆ ಬ್ರಾಹ್ಮಣರಿಗೆ ಅನೇಕ ಅಗ್ರಹಾರಗಳಿರೋವು. ಆದರೆ ಈಗ ಯಾವುದೇ ಥರವಾದ ಅಗ್ರಹಾರಗಳಿಲ್ಲ. ಕಾಲಕ್ರಮೇಣ ಅಗ್ರಹಾರಗಳೆಲ್ಲ ನಶಿಸಿ ಹೋಗಿದ್ದಾವೆ. ನಂಬರ್ 6, ಒಬ್ಬ ತಾಯಿ 16 ವರ್ಷಗಳ ಕಾಲ ರಾಜ್ಯಾಡಳಿತ ಮಾಡ್ತಾಳೆ ಎಂದು ಬರೆದಿದ್ದಾರೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು 16 ವರ್ಷಗಳ ಕಾಲ ದೇಶವನ್ನು ಆಳ್ವಿಕೆ ಮಾಡಿದರು. ಈ ವಿಷಯವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು ಎಂದು ಹೇಳಲಾಗುತ್ತೆ. ನಂಬರ್ 7, ಜನಸಂಖ್ಯೆ ಭಾರ ಜಾಸ್ತಿ ಆಗ್ತದೆ ಎಂದು ಬರೆದಿದ್ದಾರೆ. ನಮ್ಮ ದೇಶದಲ್ಲಿ ಇವಾಗ ಸುಮಾರು 150 ಕೋಟಿ ಜನಸಂಖ್ಯೆ ಇದೆ. ಇದು ಇನ್ನೂ ಜಾಸ್ತಿ ಆಗ್ತಾನೇ ಇದೆ. ಈ ವಿಷಯವನ್ನು ಸಹ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು ಎಂದು ಹೇಳಲಾಗುತ್ತೆ. ನಂಬರ್ 8, ವೇಶ್ಯ ವ್ಯಭಿಚಾರಗಳಿಂದ ಪ್ರಜೆಗಳು ಅನಾರೋಗ್ಯಕ್ಕೆ ಕೀಡಾಗ್ತಾರೆ ಎಂದು ಬರೆದಿದ್ದಾರೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ ಏಡ್ಸ್ ರೋಗ. ಏಡ್ಸ್ ರೋಗ ಬಂದರೆ ಅದಕ್ಕೆ ಔಷಧಿನೇ ಇಲ್ಲ. ಅದೇ ಥರ ಕಾಮ ಜಾಸ್ತಿಯಾಗಿ ಸಂಬಂಧಗಳನ್ನು ಮರೆತು ಅಕ್ರಮ ಸಂಬಂಧಗಳು ಜಾಸ್ತಿ ಆಗ್ತವೆ ಎಂದು ಬರೆದಿದ್ದಾರೆ. ಈಗಿನ ಕಾಲದಲ್ಲಿ ನೀವು ನೋಡ್ತಾನೆ ಇದ್ದೀರಾ, ಅಕ್ರಮ ಸಂಬಂಧಗಳು ಎಲ್ಲ ಕಡೆನೂ ಜಾಸ್ತಿ ಆಗಿದ್ದಾವೆ. ನಂಬರ್ 9, ಶ್ವೇತಮುಖ ವರ್ಣದವರು ಪ್ರಜೆಗಳನ್ನು ಪರಿಪಾಲನೆ ಮಾಡ್ತಾರೆ ಎಂದು ಬರೆದಿದ್ದಾರೆ. ಇದರ ಪ್ರಕಾರ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದು ಸುಮಾರು 300 ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ಮಾಡ್ತಾರೆ. ನಂಬರ್ 10, ಚಿತ್ರ ವಿಚಿತ್ರವಾದ ಯಂತ್ರಗಳು ಬರ್ತವೆ, ಆದರೆ ಸಾವು ಹುಟ್ಟುಗಳನ್ನು ಮಾತ್ರ ಗೆಲ್ಲಲು ಸಾಧ್ಯವಾಗುವುದಿಲ್ಲ ಎಂದು ಬರೆದಿದ್ದಾರೆ. ಇದರ ಪ್ರಕಾರ ಚಿತ್ರ ವಿಚಿತ್ರ ಯಂತ್ರಗಳೆಂದರೆ ಕಾರು, ಬೈಕು ಎಲ್ಲ. ಅದೇ ಥರ ಹುಟ್ಟು ಸಾವುಗಳನ್ನು ಗೆಲ್ಲಲು ನಮ್ಮ ವೈದ್ಯ ನಿಪುಣರು ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಅದು ಸಾಧ್ಯವಾಗ್ತಾ ಇಲ್ಲ. ಈ ವಿಷಯವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರಂತೆ. ನಂಬರ್ 11, ಕುಳ್ಳನೊಬ್ಬನು ಗಟ್ಟಿಯಾಗಿ ನಿಂತು ದೇಶವನ್ನು ಪರಿಪಾಲನೆ ಮಾಡ್ತಾನೆ ಎಂದು ಬರೆದಿದ್ದಾರೆ. ನಮ್ಮ ದೇಶವನ್ನು ಆಳ್ವಿಕೆ ಮಾಡಿದ ಪ್ರಧಾನಿಗಳಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ತುಂಬ ಕುಳ್ಳಕ್ಕಿದ್ದರು. ಅದೇ ಥರ ಸಮರ್ಥನೆಯಾದ ಪರಿಪಾಲನೆ ಸಹ ಮಾಡಿದರು. ಈ ವಿಷಯವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು. ನಂಬರ್ 12, ಕಪಟ ನಾಟಕ ಯೋಗಿಗಳು ಜಾಸ್ತಿಯಾಗಿ ಇವರಿಂದ ಪ್ರಜೆಗಳು ಮೋಸ ಹೋಗ್ತಾರೆ ಎಂದು ಬರೆದಿದ್ದಾರೆ.
ಪ್ರಸ್ತುತ ಕಾಲದಲ್ಲಿ ಕಪಟ ಸ್ವಾಮೀಜಿಗಳು ಜಾಸ್ತಿಯಾಗಿದ್ದಾರೆ. ಇವರ ಹತ್ತಿರ ಯಾವುದೇ ಥರ ಮಹಿಮೆ ಇಲ್ಲದೇ ಇದ್ದರೂ ಜನರು ಮೂರ್ಖತನದಿಂದ ಇವರನ್ನು ನಂಬಿ ಮೋಸ ಹೋಗ್ತಾ ಇದ್ದಾರೆ. ನಂಬರ್ 13, ನಮ್ಮ ಊಹೆಗೂ ಸಿಗದೇ ಇರುವಂಥ ಒಂದು ರೋಗ ಬಂದು ಜನರು ಕೋಳಿಗಳಂತೆ ಸಾಯ್ತಾರೆ ಎಂದು ಬರೆದಿದ್ದಾರೆ. ಇದನ್ನು ನಾವು ಕರೋನಾಗೆ ಅನ್ವಯಿಸಬಹುದು. ಕರೋನಾ ಬಂದಾಗ ತುಂಬ ಜನ ಪ್ರಜೆಗಳು ಸತ್ತು ಹೋಗ್ತಾರೆ. ನಂಬರ್ 14, ರಾವಣ ಕಾಷ್ಟದಲ್ಲಿ ಕಷ್ಟ ಬಂದು ಜನರು ಕಣ್ಣೀರು ಹಾಕ್ತಾರೆ ಎಂದು ಬರೆದಿದ್ದಾರೆ. ರಾವಣನ ದೇಶ ಅಂದರೆ ಶ್ರೀಲಂಕಾ. ಶ್ರೀಲಂಕಾದಲ್ಲಿ ತಮಿಳರಿಗೂ ಶ್ರೀಲಂಕಾದ ಮೂಲ ನಿವಾಸಿಗಳಿಗೂ ಜಾತ್ಯತೀತ ಕೋಮು ಗಲಭೆ ನಡೀತದೆ. ಆ ಗಲಭೆಯಲ್ಲಿ ಸಹ ತುಂಬ ಜನ ಸತ್ತು ಹೋಗ್ತಾರೆ. ಈ ವಿಷಯವನ್ನು ಸಹ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಬರೆದಿದ್ದರು. ನಂಬರ್ 15, ತೆರೆಯ ಮೇಲೆ ಕಾಣಿಸುವ ಪಾತ್ರಗಳು ಪ್ರಜೆಗಳನ್ನು ಪರಿಪಾಲನೆ ಮಾಡ್ತವೆ ಎಂದು ಬರೆದಿದ್ದಾರೆ. ಇದರ ಪ್ರಕಾರ ಸಿನಿಮಾದ ನಾಯಕ ನಟರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಜಯಲಲಿತಾ, NTR, Chiranjeevi, Kamal Haasan, Pavan Kalyan ಇವರೆಲ್ಲರೂ ಸಹ ಸಿನಿಮಾದಿಂದ ರಾಜಕೀಯಕ್ಕೆ ಬಂದವರೇ. ಈ ವಿಷಯವನ್ನು ಸಹ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದರು. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದ ಕಾಲಜ್ಞಾನದಲ್ಲಿ ಇಲ್ಲಿಯವರೆಗೂ ನಡೆದ ಘಟನೆಗಳು ಇವು. ಇನ್ನು ಮುಂದೆ ಯಾವ ಯಾವ ಘಟನೆಗಳು ನಡೆಯಲಿವೆ ಎನ್ನುವುದರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನಂಬರ್ 1, ಕೃಷ್ಣಾ ನದಿಯಲ್ಲಿ ಭೀಕರ ಪ್ರವಾಹ ಬಂದು ಕನಕದುರ್ಗ ಅಮ್ಮನವರ ಮೂಗುಬಟ್ಟನ್ನು ಆ ನೀರು ಮುಟ್ತವಂತೆ. ನಂಬರ್ 2, ಇಂದ್ರಶ್ರೇಣಿ ಪರ್ವತದ ಮೇಲೆ ಒಂದು ಮೊಸಳೆ ಬಂದು 8 ದಿನಗಳವರೆಗೂ ಇದ್ದು ಭ್ರಮರಾಂಬ ದೇವಸ್ಥಾನದ ಒಳಗಡೆ ನುಗ್ಗಿ ಮೇಕೆಯಂತೆ ಕೂಗಿ ಮಾಯವಾಗ್ತದಂತೆ. ನಂಬರ್ 3, ಕೃಷ್ಣಾ ನದಿಯ ಮಧ್ಯದಲ್ಲಿ ಒಂದು ಬಂಗಾರ ರಥ ಹುಟ್ಟದೆ. ಅದನ್ನು ನೋಡಿದವರ ಅದರ ಕಾಂತಿಯ ಕಾರಣದಿಂದ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಳ್ತಾರಂತೆ. ನಂಬರ್ 4, 5000 ವರ್ಷಗಳ ನಂತರ ಕಾಶಿಯಲ್ಲಿ ಗಂಗೆ ಕಣ್ಮರೆಯಾಗ್ತಾಳಂತೆ. ನಂಬರ್ 5, ಚೆನ್ನಕೇಶವ ಸ್ವಾಮಿಯ ಮಹಿಮೆಗಳು ನಶಿಸಿ ಹೋಗ್ತವಂತೆ. ನಂಬರ್ 6, ಬೆಂಗಳೂರಿನಲ್ಲಿರುವ ಕಾಮಾಕ್ಷಿ ಅಮ್ಮನ ದೇವಸ್ಥಾನದಲ್ಲಿ ಅಮ್ಮನವರ ವಿಗ್ರಹದಿಂದ ರಕ್ತ ಸೋರ್ತದಂತೆ. ನಂಬರ್ 7, ಬೇವಿನ ಮರದಿಂದ ಹಾಲು ಬರುತ್ತೆ ಅಂತ ಸಹ ಬರೆದಿದ್ದಾರೆ. ನಂಬರ್ 8, ಮಧುರ ಮೀನಾಕ್ಷಿ ಅಮ್ಮ ಮನುಷ್ಯರ ಜೊತೆಯಲ್ಲಿ ಮಾತನಾಡ್ತಾರಂತೆ. ನಂಬರ್ 9, ಕಂಚಿ ಕಾಮಾಕ್ಷಿ ಅಮ್ಮನವರ ಕಣ್ಣಲ್ಲಿ ಕಣ್ಣೀರು ಬರ್ತವಂತೆ. ನಂತರ ಸುಮಾರು ಜನ ಸತ್ತು ಹೋಗ್ತಾರಂತೆ. ನಂಬರ್ 10, ಮುಂದೊಂದು ದಿನ ಮುತ್ತಿನಷ್ಟು ಬಂಗಾರ ಸಹ ಸಿಗೋದಿಲ್ಲ ಅಂತ ಬರೆದಿದ್ದಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಾಳೆಗರಿಯ ಮೇಲೆ ಬರೆದ ಕಾಲಜ್ಞಾನವನ್ನು ಇಂದಿಗೂ ಸಹ ನಾವು ಬನಗಾನಪಲ್ಲಿಯಲ್ಲಿ ನೋಡಬಹುದು. ಅವರ ಸಮಾಧಿಯ ಪಕ್ಕದಲ್ಲಿ ಒಂದು ಹುಣಸೆ ಮರ ಇದೆ. ಹುಣಸೆ ಮರದ ಕೆಳಗಡೆ ನಾವು ತಾಳೆಗರಿಯ ಮೇಲೆ ಇರುವ ಕಾಲಜ್ಞಾನವನ್ನು ನೋಡಬಹುದು. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನವನ್ನು ಒಂದೇ ಸಲ ಹೇಳಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಗೆ ತಿಳಿಸಿದ್ದಾರೆ. ಹಿಂದೂಗಳು ಮಾತ್ರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ ಕಾಲಜ್ಞಾನ ಖಂಡಿತ ನಿಜ ಆಗುತ್ತೆ ಅಂತ ನಂಬ್ತಾ ಇದ್ದಾರೆ. ಯಾರು ಏನೇ ಹೇಳಿದರೂ ಮಾನವನ ಜೀವನ ನೀರಿನ ಮೇಲೆ ಗುಳ್ಳೆ ಥರ, ಯಾವಾಗ ಏನು ಬೇಕಾದರೂ ಆಗಬಹುದು. ಸಿಕ್ಕಿರುವ ಈ ಮಾನವನ ಜೀವನವನ್ನು ಸಂತೋಷದಿಂದ ಬದುಕಲು ಪ್ರಯತ್ನ ಪಡಿ ಸ್ನೇಹಿತರೆ.
ಸ್ನೇಹಿತರೆ, ಇದು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಬರೆದ ಕಾಲಜ್ಞಾನದ ಬಗ್ಗೆ ಪೂರ್ತಿ ಡೀಟೇಲ್ಸು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.